ನಮಸ್ಕಾರ ರೈತರೇ, ಇವಾಗ ನಾವು ಒಳಕಿಂಡಿ ಗ್ರಾಮದಲ್ಲಿದ್ದೀವಿ, ಚಿಟಗುಪ್ಪ ತಾಲೂಕು, Bidar ಜಿಲ್ಲೆಯಲ್ಲಿ ಬರುತ್ತೆ ಇದು. ಇಲ್ಲಿ ಇವರು ಅಡಿಕೆ ಮತ್ತು ಅವಕಾಡೋ ಬೆಳೆಯತ್ತಾರೆ ಇಲ್ಲಿ. ಬಟ್ ಈ ಏರಿಯಾದಲ್ಲಿ ಯಾರು ಬೆಳೆಯತ್ತಿದಿಲ್ಲ ಅವಕಾಡೋ. ಆದರೂ ಅವಕಾಡೋ ವೆರೈಟಿ ಯಾವ್ದ ಮತ್ತು ಇವ್ರು ಏನು ಏನು ಹಿಸಾಬ್ ಮೇಲೆ ಹಾಕ್ಯಾರ ಅವಕಾಡೋ ಇಲ್ಲಿ, ಮತ್ತು ತೆಂಗಿನ ಗಿಡನೂ ಹಾಕ್ಯಾರ ಇವರು ಇಲ್ಲಿ. ತೆಂಗಿನ ಗಿಡ ಮತ್ತು ಅವಕಾಡೋ ಏನು ಬೆಳೆಯತ್ತಾರ, ಯಾವ ರೀತಿ ಬೆಳೆಯಕತ್ತಾರ, ಪ್ರತಿಯೊಂದು ಅವ್ರಿಂದ ಕೇಳಿ ತಿಳ್ಕೊಂಬ. ಸಸ್ಯಲಿಂದ ತಂದಾರ, ಪ್ರತಿಯೊಂದು ಇನ್ಫಾರ್ಮೇಷನ್ ಈಗ ಕೊಡ್ತಾರೆ ಅವರು. ಬಟ್ ಇವ್ರು ಏನು ಹೇಳ್ಯಾರ ಅಂದ್ರಲ್ಲ, ಎಕ್ಸ್ಪೆರಿಮೆಂಟ್ ಸಲುವಾಗಿ ಹಾಕ್ಯಾರ, ಆಗ್ತದ ಅಂತ ಗ್ಯಾರಂಟಿ ಇಲ್ಲ. ಬಟ್ ಆಗ್ತದ ಇಲ್ಲ ಅಂತ ತಿಳ್ಕೊಂಬಂದು ನೋಡೋ ಸಲಕಿನ ಟ್ರಯಲ್ ಸಲುವಾಗಿ ಅವ್ರು ಹಾಕೊಂಡ್ರ ಇಲ್ಲಿ. ಬಟ್ ಈ ಅವಕಾಡೋ ಬಗ್ಗೆ ಆದ್ರೆ ನಿಮಗೆ ಕೊನೆ ಅದ, ಪರ್ ಕೆಜಿ ಎಂತ ಹೋಗಿಲ್ಲ ಅಂದರೂ 250 300 ಅಬೋನೇ ಇರ್ತದೆ ಮಿನಿಮಮ್.
Minimum minimum.
ಬೇರೆ ಕಡೆ ಈ ಪ್ರೆಸೆಂಟ್ ಪ್ಲೇಸಸ್ ಕಡೆಗೆ ಆದರೂ 500 kg 600 kg ನಡ್ದದ. But ಅಲ್ಲಿ ತನಕ ರೇಟ್ ಆದ್ರೆ ಇದ್ರದ್ದು 250 300 kg ಅದ್ರಾಗಾದ್ರೂ ಬಂದೇ ಬರ್ತದೆ ರೇಟು. ಓಕೆ, ನಮಸ್ತೆ ಸರ್.
नमस्ते, मेरा नाम रवि लोहार है।
रवि लोहार। आप ये प्लांट कहाँ से लाए?
ये प्लांट्स हमने लेके आए तो है मैसूर कोडगु से।
मैसूर कोडगु से।
हाँ, मैसूर कोडगु से लेके आए हैं। और ये इस प्लांट की ये विशेषता है कि ये ग्राफ्ट किए सो है, ग्राफ्टिंग करे सो प्लांट्स है।
ग्राफ्ट किए सो है ये प्लांट।
इसमें दो टाइप के प्लांट्स आते हैं। वैसे तो अवाकाडो की बहुत सारी वैरायटीज़ है, उसमें से हास वैरायटी है या हास वैरायटी है।
हास वैरायटी है ये।
ओके। और मेन यानी कि क्या, जो ग्राफ्टिंग दो वैरायटी इसलिए बोल रहा हूँ मैं प्लांटेशन के हिसाब से कि एक जो है वो नॉर्मल उसके बीज से जो तैयार करते हैं वो प्लांट करता है। जो बीज से तैयार होता है उसको कम से कम 6 से 7 साल लगता है फ्रूट आने के लिए, ठीक है।
फ्रूट आने के लिए।
और जो ग्राफ्टिंग किए सो जो है उसको 3 से 4 साल में फ्रूट्स आना शुरू होता है।
फ्रूट्स आना शुरू होता है।
अभी ये जो आप पेड़ देख रहे हैं ये 2 साल कंप्लीट होने को आया है इसे।
2 साल में अभी हाइट भी अच्छा ज़्यादा छुआ है।
हाँ, और इसकी ये इस प्लांट को अगर आप देखेंगे तो कोडगु, मैसूर इस एरिया में अगर आप जाएंगे तो वहाँ पे हवामान ठंडा रहता है, तो इसको हवामान टेम्परेचर जो ठंडा रहना चाहिए।
ठंडा रहता है।
इसलिए हमने क्या किया है कि साथ में ये अड़की गिड़ा बोले तो अरेकनट, उसके भी प्लांटेशन किया है 8 बाय 8 के हिसाब से, और ये 16 बाय 16 पे ये प्लांट किया है।
ये झाड़ का इसका
अगर आप देखें 8 बाय 8 में ये, हाँ, इसका यही हम देख रहे हैं कि ये आगे चल के, और ये नेचुरल वैरायटी है, ये हाइब्रिड नहीं है, यानी ये ऊंचा जाएगा 30 से 40 फीट, कभी 50 फीट इतना ऊपर जाएगा, और it will go in straight line में जाता है, थोड़ा भी इधर उधर नहीं होता है।
16 बाई 16 में ये लगाया, 8 बाई 8 को ये लगाया।
ऊपर जाके वैसे छतरी बनाएगा, उसकी वजह से, छतरी बनाने की वजह से टेम्परेचर कूलिंग मिलेगा।
इसको टेम्परेचर कूलिंग मिलेगा ये झाड़ को।
साइड में भी हमने सभी महोगनी के पेड़ लगाए सो है पूरा सराउंडिंग।
हाँ, राउंड सराउंडिंग।
तो आइडिया यही है कि टेम्परेचर मेंटेन होना चाहिए।
ಓಕೆ ರೈತರೇ, ಅವ್ರೇನು ಹೇಳ್ತಿದಾರೆ ಅಂದ್ರೆ ಈ ಗಿಡ ಬೆಳಿಬೇಕಂದ್ರೆ ಕ್ಲೈಮೇಟ್ ಏನು ಬೇಕಲ್ಲ ಆ ಕ್ಲೈಮೇಟ್ ಸೆಟ್ಟಿಂಗ್ ಮಾಡ್ಕೊಂಡ್ರ ಅವ್ರು ಇಲ್ಲಿ. ಯಾವ ರೀತಿಯಪ್ಪ ಅಂದ್ರಲ್ಲ, ನಡ್ಬರ್ಕ್ ಅಡಿಕೆ ಗಿಡ ಹಚ್ಚಾರ 8 ಫೀಟಿಗೆ. ನಡ್ಬರ್ಕ್ ಏನಪ್ಪ ಅಂದ್ರೆ ಇದು ಅವಕಾಡೋ ಹಾಕೊಂಡಾರ. ಇದು ಗಿಡ ದೊಡ್ಡದಾಗಿ ಬಳಕ ಅದ್ರ ಮೇಲೆ ನೆರಳು ಏನು ಬೀಳ್ತಿಲ್ಲ, ಕ್ಲೈಮೇಟ್ ಸೆಟ್ ಆಗ್ತದೆ. ಅದಕ್ಕೆ ಕ್ಲೈಮೇಟ್ ಸೆಟ್ ಆಗಿ ಅವಕಾಡೋ ಆಗ್ತದೆ ಅಂತ ಅವ್ರು ಹೇಳ್ತಾರೆ. ಬಟ್ ಬೀದರ್ ಜಿಲ್ಲೆಯಲ್ಲೂ ಕೂಡ ಅಂತಾಗನ ಗರ್ಮಿ ಏನಿರಲ್ಲ, ಕೂಲಿಂಗೇ ಇರ್ತದೆ ಯಾವಾಗಲೂ. ಯಾಕಂದ್ರೆ ಎಲ್ಲ ಸುತ್ತಮುತ್ತ ಫುಲ್ ತೋಟಗಾರಿಕೆನವ, ಕಬ್ಬು ಇರೋದ್ರಿಂದ ನೀರು ಸ್ಪೆಷಾಲಿಟಿ ಜಾಸ್ತಿ ಇರೋದ್ರಿಂದ ಏನಪ್ಪ ಅಂದ್ರಲ್ಲ ಸುತ್ತಮುತ್ತ ಫುಲ್ ಕೂಲ್ಡೇ ಇರ್ತದೆ ಇಲ್ಲಿ. ಅವಕಾಡೋ ಆಗ್ತದ. ಮತ್ತು ಅವಕಾಡೋ ಆಲ್ರೆಡಿ ಬೆಳೆತಾರ ಹುಮ್ನಾಬಾದ್ ಜಿಲ್ಲೆ ಹಣಕುಣಿ ಒಳಗೂ ಬೆಳೆದಾರ, ಅದು ವಿಡಿಯೋನು ಮಾಡಿ ಹಾಕ್ತೀನಿ. ಅವ್ರನ್ನೂ ಅವಕಾಡೋ ಆಲ್ರೆಡಿ ಲಾಸ್ಟ್ ಇಯರ್ 5 ಕ್ವಿಂಟಲ್ ತನಕ ತೆಗೆದಾರ ಮಾಲ್ 1 ಎಕರೆ ಒಳಗಡೆ. ಅದು 4 ಇಯರ್ಸ್ ಫೀಲ್ಡ್ ಅದ. ಅದು ವಿಡಿಯೋ ಕೆಳಗೆ ಲಿಂಕ್ ಅದ, ಕ್ಲಿಕ್ ಮಾಡೋದು ಇಲ್ಲಿ ಬರ್ತದೆ ಅದು ವಿಡಿಯೋ ಬಿ. ಬಟ್ ಇವ್ರೇನು ಹಚ್ಚಾರ ಇವಾಗ, ಇವ್ರು ಈ ರೀತಿ ಹಚ್ಚಾರ, ಇದನ್ನು ಸಕ್ಸಸ್ ಅದ. ಅವಕಾಡೋ ಬಿ ಬೀದರ್ ಜಿಲ್ಲೆಗಳು ಆಗ್ಲಕತ್ತದ. ಇನ್ನೂ ವಿಡಿಯೋನು ಮಾಡಿ ಹಾಕ್ತೀನಿ, ಅದ್ರದ್ದು ಕೆಲವೊಂದು ವಿಡಿಯೋಗಳವ ಅದ್ರದ್ದು ಮಾಡಿ ಹಾಕ್ತೀನಿ ನೋಡ್ರಿ. ಓಕೆ, अभी क्या है इसका मेंटेनेंस जो आप भी
अभी इसका मेंटेनेंस तो पूरा हम ग्रीन प्लैनेट का ही फर्टिलाइजर्स वगैरह यूज़ कर रहे हैं, पूरा ऑर्गेनिक, पूरा ऑर्गेनिक है।
ऑर्गेनिक
इसमें सबसे ज़्यादा जीवामृत यूज़ करते हैं हम,
जीवामृत यूज कर रहे हैं।
उधर भी इधर भी जीवामृत यूज़ करते हैं।
उधर भी
और उसकी वजह से क्या है कि प्लांट का जो ग्रोथ है, जो ज़मीन में ही उसमें न्यूट्रिशंस मिलता है।
ಇವರು ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ಟೋಟಲಿ ಆರ್ಗ್ಯಾನಿಕ್ ಆಗಿ ಮಾಡತ್ತಾರ, ಯಾವುದು ಕೆಮಿಕಲ್ ಫರ್ಟಿಲೈಸರ್ ಏನೂ ಹಾಕ್ಲತ್ತಿಲ್ಲ. ಒಟ್ಟ ಫುಲ್ ಆರ್ಗ್ಯಾನಿಕ್ ಆಗಿ ಜೀವಾಮೃತ ಆಗಲಿ ಪ್ರತಿಯೊಂದು ಆರ್ಗ್ಯಾನಿಕ್ ಆಗಿ ಮೇಂಟೈನ್ ಮಾಡತ್ತಾರ. ಇಲ್ಲಿ ಹೈಜಿನಿಕ್ ಆಗಿ ಮಾಡ್ಲಕತ್ತಾರ, ಟೋಟಲಿ ಒಂದು ಪ್ಲ್ಯಾನ್ ಮುಖಾಂತರ ಮಾಡತ್ತಾರ. ಸಕ್ಸಸ್ ಆಗೇ ಆಗ್ತದ ಅಂತ ನಮ್ಮದಾದ. ಇನ್ನು ಈ ಪ್ಲಾಂಟ್ ಫುಲ್ ಸಕ್ಸಸ್ ಆಗಿ ಒಳಗೂ ವಿಡಿಯೋ ಮಾಡಿ ಮತ್ತೆ ಇದೇ ವಿಡಿಯೋ ಇದೇ ಚಾನಲ್ ಒಳಗೆ ಹಾಕ್ತೀನಿ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಇನ್ನೂ ಜಾಸ್ತಿ ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಯಾಕಂದ್ರೆ ಅವಕಾಡೋ ರೇಟ್ ಪ್ರತಿಯೊಂದು ಹಾರ್ಟಿಗಾಗಲಿ ಹೆಲ್ತಿಗಾಗಲಿ ತುಂಬ ಬಕ್ಕುಳ್ ಒಳ್ಳೇದಿದು. ಇದು ಅವಕಾಡೋ ಅಂಬೋದು ಇದ್ರ ಬೆನಿಫಿಟ್ಸ್ ಎಲ್ಲರೂ ತೊಗೊಳಮ್ಮ. ಮತ್ತು ಇದೇ ಹೊಲದಿಂದ ವಿಡಿಯೋ ಇನ್ನೊಂದು ಮಾಡಿ ಹಾಕ್ತೀನಿ ನಾನು ನಿಮಗೆ. ಇದು ಆಮೇಲೆ ಇನ್ನೊಂದು 3 ಇಯರ್ಸ್ ಬೇಕಲ್ರಿ ಕಾಯಿ ಹಾಕ್ಲಕ್ಕ.
Yes, next 2026 का हमारा प्लान है।
next 3 ಹಾಂ 2026 ಒಳಗೆ ಇದು ಕಾಯಿ ಅದ ಅಂತ ಅವ್ರ ಪ್ಲ್ಯಾನ್ ಅದ. ಅಲ್ಲಿವರೆಗೂ ವೇಟ್ ಮಾಡಿರಿ. ಇದೇ ಹೊಲದ ವಿಡಿಯೋ ಮತ್ತೊಂದು ಮಾಡಿ ಹಾಕ್ತೀನಿ ನಾನು.
ओके,
ಈ ವೆರೈಟಿ ಏನದಲ್ಲ, ಈ ವೆರೈಟಿಗೆ ಒಂದು ವರ್ಷನಾಗ 2 ಸಲ ಫಲ ಕೊಡ್ತದಂತಿದು. ಕಬ್ ಕಬ್ ಆತ ಸರ್ ಇದು?
अभी तो उसको ठंडी जैसे होती है, जैसे कि मई में एक बार आता है, सॉरी not मई, लेकिन फरवरी मार्च में एक फ्रूट होता है।
हाँ हाँ
और उसके बाद में जैसे ही बारिश ख़त्म होती है उसके बाद,
अभी बारिश खत्म होने के बाद अभी ठंडा मौसम रहता ना जब,
हाँ, ठंडा मौसम जब भी रहता है उसके बाद में
हाँ, लेकिन अंतर अंतर कितना डेज का अंतर रहता?
बारिश कब 6 महीने का, 6 महीने
6 महीने ಅಂದ್ರೆ
उसको जितना ठंडा है उतना ग्रोथ होता है, ग्रोथ होने के बाद उसका फ्रूट आता है।
ಪ್ಲಾಂಟ್ಗಳ್ರ ಫುಲ್ ಹೆಲ್ದಿಯಾಗಿ ಬೆಳೆಯತ್ತವ ಅವಕಾಡೋ ಗಿಡಗಳಿವು. ये कितना एकड़ है ये avocado लगा है सो?
ये अभी हमने 2 एकड़ में लगाया सो ये।
ये avocado 2 एकड़ में लगाए क्या?
हाँ, 16 बाय 16 में।
हाँ, 16 बाई 16 में avocado.
हाँ, 180।
कितना प्लांट बेटे? 180. ಓಕೆ ರೈತರೇ, ನೀವೇನು ನೋಡ್ತಾ ಇದ್ದೀರಲ್ಲ, Bidar ಜಿಲ್ಲೆಯಲ್ಲಿ ಬೆಳೀತಾ ಇರೋದು ಇದು ಬೆಳೆನ. ಇದು 2 ಎಕರೆಯಲ್ಲಿ 180 ಗಿಡ ಕುಂಡ್ರಸ್ಯಾರ ಅವ್ರು ಇವಾಗಲ್ಲಿ. ನೋಡ್ಕೋಬೋದು, ಪ್ರತಿಯೊಂದು ಗಿಡನೂ ಕೂಡ ಹೆಲ್ದಿಯಾಗೇ ಬೆಳಕತ್ತವ. ಈ ಒಳಕಿಂಡಿ ಗ್ರಾಮದಲ್ಲಿ ಬೆಳೀತಿರ್ತಕ್ಕಂಥ ಅಡಿಕೆ ಮತ್ತು ಅವಕಾಡೋ ಬೆಳೆಯ ಮಾಹಿತಿ. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ಮತ್ತೆ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮತ್ತು ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರು ಅಡಿಕೆ ಮತ್ತು ಅವಕಾಡೋ ಬೆಳಿಬೇಕಂತ ರೈತರು ಇರ್ತಾರಲ್ಲ, ಅವ್ರಿಗೆ ಶೇರ್ ಮಾಡಿರಿ. ವಾತಾವರಣ ಎಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಹಾಗೆ ಆಗ್ಯದ ಇಲ್ಲಿ, ಆಗಿಲ್ಲ ಆಗಿಲ್ಲ ಅನ್ನೋ ಥರ ಏನು ಕಾಣ್ತಾ ಇಲ್ಲ. ಈ ವಿಡಿಯೋನ ಆದಷ್ಟು ಆಲ್ಮೋಸ್ಟ್ ಅಲ್ಲಿ Bidar ರೈತರಿಗೆ ಶೇರ್ ಮಾಡಿ ಅವಕಾಡೋ ಬೆಳೆ ಸಲುವಾಗಿ.